ಪ್ರೀತಿ ಇದೆ, ಅದಕ್ಕೆ ನೀವು ಇಲ್ಲಿಗೆ ಬರ್ತೀರಾ ಅಲ್ವಾ? ಸೊ ಭಗವಂತನ ಮೇಲೆ ಪ್ರೀತಿನ ಹಂಗೆ ಕಂಟಿನ್ಯೂ ಮಾಡಬೇಕು. ನಾವು ಕೋಲಾರಕ್ಕೆಲ್ಲ ಬಂದಾಗೆಲ್ಲ ಬರಬೇಕು, ಈ ಜಾಗಕ್ಕೆ ಬರಬೇಕು, ಕೂತ್ಕೊಬೇಕು, ಈ ವಿಚಾರಗಳೆಲ್ಲ ತಿಳ್ಕೊಬೇಕು ಅಂತ ಯಾರಿಗೆ ಮನಸ್ಸಿದೆ ಕೈ ಎತ್ತಿ ನೋಡೋಣ. ಓಕೆ, ಎಲ್ಲರೂ ಒಳ್ಳೆ ದೇವಾತ್ಮರೇ ಆಗಿದ್ದೀರಾ. ಪರಮಾತ್ಮ ನಮಗೆ ದೇವಾತ್ಮನ್ನಾಗೆ ಮಾಡಲಿಕ್ಕೆ ಈ ವಿದ್ಯೆ ಓದಿಸ್ತಾ ಇದ್ದಾರೆ. ಅರ್ಥ ಆಯ್ತಾ? ಹಾಂ ನೋಡಿ, ಈ ಚಿತ್ರ ಅಲ್ಲೆಲ್ಲಿ ಇಲ್ಲ ಮ್ಯೂಸಿಯಂನಲ್ಲಿ. ಈ ಚಿತ್ರ ನೋಡಿದ್ರ ನೀವು ಅಲ್ಲೆಲ್ಲಿ ಇಲ್ಲ. ಅದಕ್ಕೆ ಈ ಚಿತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಚಿತ್ರದಲ್ಲಿ ಏನಿದೆ ಅಂದರೆ ಮನೆ ಮನೆಯಲ್ಲಿ ಗಲಾಟೆ ಇದೆ, ನೋಡ್ತಾ ಇದ್ದೀರಲ್ಲ, ಮನೆ ಮನೆಯಲ್ಲಿ ಒಡಲಾಟ ಇದೆ, ಅಶಾಂತಿ ಇದೆ. ಈ ಅಶಾಂತಿಯಿಂದ ಕೂಡಿರೋ ಫ್ಯಾಮ್ಲಿನಲ್ಲಿ ಶಾಂತಿ ಬರಬೇಕಾದ್ರೆ ಏನು ಮಾಡಬೇಕು? ಈ ರಾಜಯೋಗ ಕೇಂದ್ರಕ್ಕೆ ಬರಬೇಕು. ಈ ರಾಜಯೋಗ ಕೇಂದ್ರಕ್ಕೆ ಬರೋದ್ರಿಂದ ಏನಾಗುತ್ತೆ, ನಮ್ಮ ಜೀವನದಲ್ಲಿ ಪರಿವರ್ತನೆಗಳು ಆಗುತ್ತೆ, ಬದಲಾವಣೆಗಳಾಗುತ್ತೆ. ಇವಾಗ ಮನೆಯಲ್ಲಿರೋ ಯಜಮಾನರು ಕುಡಿತಾರೆ. ಯಾಕೆ ಕುಡಿತಾರೆ?
ಅವ್ರ ಮನ್ಸು ಬೇಜಾರಾಗಿ.
ಬೇಜಾರಾಗಿ. ಯಾಕೆ ಬೇಜಾರಾಗುತ್ತೆ?
ಮನೆಯಲ್ಲಿ ಅಶಾಂತಿ ಇರಲ್ಲ, ಶಾಂತಿ ಇರಲ್ಲ.
ಅಶಾಂತಿ ಇದೆ, ಶಾಂತಿ ಇರಲ್ಲ. ಶಾಂತಿ ಇಲ್ಲದೆ ಇರೋದಕ್ಕೆ ನೀವೇನು ಕಾರಣ ಆಗಿದ್ದೀರಾ? ನಿಮ್ಮದೇನು ರೀಸನ್ನು?
ಅವ್ರಿಗೆ ನಾವ್ ಹೇಳಿದ್ದು ಮಾಡಲ್ಲ, ಅದು ನಮ್ಗೆ.
ನೋಡಿ, ಒಬ್ಬರ ಮನಸ್ಸು ಒಂಥರ ಇದೆ, ಇನ್ನೊಬ್ಬರ ಮನಸ್ಸು ಇನ್ನೊಂದು ಥರ ಇದೆ. ಒತ್ತಡಗಳಾಗಿ ಒಬ್ರಿಗೊಬ್ರು ಜಗಳಗಳಾಗಿ ಅಶಾಂತಿಗಳಾಗಿ ಏನಾಗ್ತಾ ಇದೆ ಇವತ್ತು ಮನೆ ಮನೆಯಲ್ಲಿ ಅಶಾಂತಿ ಆಗಿದೆ. ಈ ಅಶಾಂತಿ ಆಗಿರೋ ಫ್ಯಾಮ್ಲಿಗಳನ್ನೆಲ್ಲ ಭಗವಂತ ಮಾಡಲಿಲ್ಲ. ಅಶಾಂತಿ ಇರೋವಂಥ ಫ್ಯಾಮ್ಲಿಗಳನ್ನು ನಾವೇ ನಾವು ಮಾಡ್ಕೊಂಡು ಬಿಟ್ಟಿದ್ದೀವಿ. ನಾವು ಈಗ ಅಶಾಂತಿ ಆಗಿರೋ ಫ್ಯಾಮ್ಲಿನೆಲ್ಲ ಶಾಂತಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಳ್ಳೋಣ. ಅಂದರೆ ಇಲ್ಲಿ ಏನಾಗಿದೆಯಪ್ಪ ಅಂದರೆ ಯೋಗ ಇಲ್ಲ, ಅಂದರೆ ಭಗವಂತನ ಜೊತೆಯಲ್ಲಿ ಯೋಗ ಇಲ್ಲ, ಅದರಿಂದ ಅಶಾಂತಿ ಆಗಿಬಿಟ್ಟಿದೆ. ಭಗವಂತನ ಜೊತೆಯಲ್ಲಿ ಯೋಗ ಮಾಡೋದು ಹೇಗೆ ಅನ್ನೋದನ್ನು ಇಲ್ಲಿ ನಾವು ಟ್ರೈನಿಂಗ್ ನಿಮಗೆ ಕೊಡ್ತೀವಿ, ಗೊತ್ತಾಯ್ತಾ? ಈ ಟ್ರೈನಿಂಗ್ನಲ್ಲಿ ನೀವು ಬಂದಾಗ, ಈ ಟ್ರೈನಿಂಗ್ ಪೂರ್ತಿ ನೀವು ತೊಗೊಂಡಾಗ ನಿಮಗೊಂದು ಕೋರ್ಸ್ ಅಂತ ಆಗೋಗುತ್ತೆ. ಕೋರ್ಸ್ ಆಗೋಗ್ಬಿಟ್ರೆ ನಿಮಗೆಲ್ಲ ಕ್ಲೀನಾಗಿ ಮನೆಯಲ್ಲಿ ಶಾಂತಿ ಅನ್ನೋದು ಅನುಭವಕ್ಕೆ ಬರುತ್ತೆ. ಇದು ನಮ್ಮಲ್ಲಿ ಸುಮಾರು ಜನ ಮಾತೆಯರು ಈ ಜ್ಞಾನ ಮಾರ್ಗದಲ್ಲಿದ್ದು ಶಾಂತಿಯನ್ನು ಹೆಂಗೆ ಪಡ್ಕೋಬೇಕು ಅನ್ನೋದನ್ನೆಲ್ಲ ತಿಳ್ಕೊತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಸಾಧನೆ ಮಾಡ್ತಾ ಇದ್ದಾರೆ. ಇದನ್ನು ನೀವು ಸಾಧನೆ ಮಾಡೋಕ್ಕೋಸ್ಕರ ಏನಪ್ಪ ಅಂದರೆ ದಿನ 1 ಗಂಟೆ ಕೊಡಬೇಕು. ದಿನ 1 ಗಂಟೆ ಕೊಡಬೇಕು. ನಿಮ್ಮ ಹತ್ರ ದೊಡ್ಡ ಫೋನ್ ಇಲ್ಲ ಅಂದರೆ ಚಿಕ್ಕ ಫೋನ್ ಇರುತ್ತಲ್ಲ, ನಂಬರ್ಗಳು ಕೊಡ್ತೀವಿ, ನೀವು ನಂಬರ್ಗಳು ಕೊಡಿ, ನಿಮಗೆ ಫೋನ್ ಮಾಡಿ ದಿನ ಕ್ಲಾಸ್ ಮಾಡ್ತಾರೆ ಫೋನ್ನಲ್ಲಿ. ನೀವು ಬರೋಕ್ಕಾದರೆ ಇಲ್ಲಿ ಬರ್ರಿ. ಇಲ್ಲೇನೋ ಇವಾಗ ಇದನ್ನಲ್ಲಿ ಇಲಾಖೆಯಲ್ಲಿ ಕೆಲಸ ಇದೆ, ಬರ್ತಾ ಇದ್ದೀರಾ, ಖಂಡಿತ ಬರ್ರಿ. ಇಲ್ಲಿ ಎಷ್ಟು ದಿವಸ ಬರ್ತೀರಾ ಅಷ್ಟು ದಿವಸ ಬರ್ರಿ. ಇಲ್ಲ ಆದಮೇಲೆ ನೀವು ವಾರಕ್ಕೊಂದ್ಸಲ ಬರ್ರಿ, ಮಧ್ಯಾಹ್ನ ಹೊತ್ತು ಎಲ್ಲ ಮಾತಾಡ್ಕೊಂಡು ಮಧ್ಯಾಹ್ನ ಒಂದೊತ್ತು 12 ಗಂಟೆಗೋ 1 ಗಂಟೆಗೋ ಯಾವಾಗ ಬರೋಕ್ಕಾಗುತ್ತೆ ಆ ಟೈಮ್ ಬನ್ನಿರಿ. ಇವಾಗಂತೂ ಬಸ್ಸುಗಳಲ್ಲಿ ಫ್ರೀ ಇರೋದ್ರಿಂದ ನೀವು ಎಷ್ಟು ಸಲ ಬೇಕಾದರೂ ಬರ್ಬೋದು.
ಮನೇಲಿ ಕೆಲಸ ಇತ್ತು ಅಂದರೆ ಇರ್ರಿ, ಕೆಲಸ ಇಲ್ಲ ಅಂದರೆ ಬರ್ರಿ. ಫ್ರೀ ಆಗಿದೆ, ಮನ್ಸಿಗೆ ಬೇಜಾರಿದೆ ಅಂದರೆ ಖಂಡಿತ ಬನ್ನಿರಿ. ಇದು ನಿಮ್ಮ ಮನೆ ಅಂತ ತಿಳ್ಕೊಳ್ರಿ. ನಾವು ಯಾರ್ದೋ ಆಶ್ರಮಕ್ಕೆ ಬಂದಿದ್ದೀವಿ, ಅದು ಯಾರೋ ಆಶ್ರಮ, ಅದು ಯಾರೋ ಅಣ್ಣವ್ರು ಕೂತಿರ್ತಾರೆ, ಅದೇನೋ ಹೇಳ್ತಾರೆ ನಮಗೆ ಅಂತ ಅನ್ಕೊಂಬೇಡ್ರಿ. ಇದು ನಮ್ಮ ಮನೆ, ಭಗವಂತನ ಮನೆ. ಯಾರ ಮನೆ? ಎಲ್ಲರೂ ಹೇಳಿ. ಭಗವಂತ ಯಾರವರು? ನಮ್ಮವರು. ಭಗವಂತ ನಮ್ಮ ತಂದೆ, ನಮ್ಮ ಗುರು, ನಮ್ಮ ಟೀಚರು, ನಮ್ಮ ತಂದೆ, ನಮ್ಮ ಎಲ್ಲ ಅವರು. ಹಂಗೆ ತಿಳ್ಕೊಬೇಕು ಇದನ್ನು. ಯಾವಾಗ ನಮ್ಮದು ಅಂತೀವಿ ಅದ್ರ ಮೇಲೆ ಅಧಿಕಾರ ಇರುತ್ತೋ ಇಲ್ವಾ ನಿಮಗೆ? ಇವಾಗ ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಮಾಲೀಕರು, ನಿಮ್ಮ ಮನೆಯಲ್ಲಿರುವಂಥ ಪ್ರಾಪರ್ಟಿಗೆ, ಗೋಲ್ಡ್ಗೆ, ಚಿನ್ನಕ್ಕೆ, ಬ್ಯಾಂಕ್ ಬ್ಯಾಲೆನ್ಸ್ಗೆ, ದುಡ್ಡಿಗೆ ಎಲ್ಲದಕ್ಕೂ ನೀವು ಅಧಿಕಾರಿಗಳು ಅಲ್ವಾ? ಅದು ನೀವು ಬಳಸ್ಕೊಬೋದು. ಹಂಗೆ ಇಲ್ಲಿ ಭಗವಂತನ ಮನೆ ನಿಮ್ಮೆಲ್ಲರಿಗೂ ಸೇರಿರೋ ಮನೆ. ಅದರಿಂದ ನಮ್ಮ ಆಶ್ರಮ ಅಂತ ತಿಳ್ಕೊಂಡು ಬನ್ನಿರಿ, ನಮ್ಮ ಮನೆ ಅಂತ ತಿಳ್ಕೊಂಡು ಬನ್ನಿರಿ, ನಮ್ಮ ತಂದೆ ಮನೆಗೆ ಅಂತ ತಿಳ್ಕೊಂಡು ಬನ್ನಿರಿ. ಇವಾಗ ನಿಮ್ಮ ತವರೂರ್ಗೆ ಹೋಗ್ತೀರಾ, ತವರೂರ್ಗೆ ಹೋಗ್ಬೇಕಾದ್ರೆ ಯಾವ ಥರ ಹೋಗ್ತೀರಾ? ನಮ್ಮ ಅಪ್ಪನ ಮನೆ, ನಮ್ಮ ಅಮ್ಮನ ಮನೆ ಅಂತ ಹೋಗ್ತೀರಾ ಇಲ್ಲ ಖುಷಿ ಖುಷಿಯಿಂದ? ಹಂಗೆ ಬರ್ಬೇಕು ಇಲ್ಲಿ ನೀವು ತವರೂರು ಅಂತ ತಿಳ್ಕೊಂಡು ಬರಬೇಕು. ಇದು ನಿಮ್ಮ ತವ್ರ ಮನೆ ಅಂತ ತಿಳ್ಕೊಂಡು ಬರಬೇಕು. ಈಗ ನಮಗೆಲ್ಲ ಊಟ ಆಗ್ತಾ ಇರೋದು ಯಾರು? ಭಗವಂತನೇ. ನಮ್ಮನ್ನೆಲ್ಲ ಸಾಕಿ ಸಲಹಿ ಎಲ್ಲ ಪಾಲನೆ ಮಾಡ್ತಾ ಇರೋ, ಪೋಷಣೆ ಮಾಡ್ತಾ ಇರೋದು ಯಾರು? ಭಗವಂತನೇ. ನಮಗೆ ನೀರು ಕೊಟ್ಟಿರೋದು ಯಾರು? ಭಗವಂತನೇ. ನಮ್ಮ ಮಕ್ಕಳು ಮರಿ ಕೊಟ್ಟಿರೋದು ಯಾರು? ಭಗವಂತನೇ. ಮನೆ ಮಠ ಕೊಟ್ಟಿರೋದು ಯಾರು? ಭಗವಂತನೇ. ಎಲ್ಲರಲ್ಲಿರೋಂಥ ಆತ್ಮಗಳನ್ನು ಭಗವಂತನೇ ಕಳಿಸಿರೋದು. ಅಂದಮೇಲೆ ನಾವು ಭಗವಂತನ ಮನೆಗೆ ಬರ್ತೀವಿ. ಬನ್ನಿ, ಕೂತ್ಕೊಬಳ್ಳಿ, ಕೂತ್ಕೊ ಬನ್ನಿ. ಇವ್ರಿಗೆಲ್ಲ ಹೇಳ್ತೀನಿ, ಹೇಳ್ಬಿಟ್ಟಾದ್ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ, ಆಗ್ಬೋದಾ? ಕೂತ್ಕೊಳ್ಳಿ. ಅಲ್ಲಿರೋರು ಕೂತ್ಕೊಳ್ಳಿ, ಎಲ್ಲ ಹಿಂದ್ಗಡೆ ಇರೋರು ಕೇಳಿಸ್ಕೊಳ್ಳಿ. ಈಗ ನೋಡಿ, ಅಶಾಂತಿ ಯಾಕಾಗಿದೆ ಮನೆ ಮನೆಯಲ್ಲಿ? ಅಶಾಂತಿ ಯಾಕಾಗಿದೆ ಅಂದರೆ, ಮನೆ ಮನೆಯಲ್ಲಿ ಯಾವ ಗುಣಗಳಿತ್ತೋ ಆ ಗುಣಗಳು ಮಾಯವಾಗ್ಬಿಟ್ಟಿದ್ದಾವೆ. ಮೊದಲು ಪವಿತ್ರ ಗೃಹಸ್ಥ ಆಶ್ರಮ ಅಂತ ಹೇಳ್ತಾ ಇದ್ರಂತೆ. ಇವಾಗ ಪವಿತ್ರ ಗೃಹಸ್ಥ ಆಶ್ರಮ ಅನ್ನೋ ಹೆಸರಿದೆಯಾ? ಬರೀ ಗೃಹಸ್ಥ ಅಷ್ಟೇ ಹೆಸರಿದೆಯಾ? ಬರೀ ಶ್ರಮಜೀವನ ಅಷ್ಟೇ ಇದೆಯಾ? ಏನಾಗಿದೆ ಇವಾಗ? ಮೊದಲು ಗೃಹಸ್ಥ ಆಶ್ರಮ ಇದ್ದಿದ್ದು ಇವಾಗ ಯಾಕೆ ಗೃಹಸ್ಥ ಆಶ್ರಮ ಅಂತ ಹೇಳಲ್ಲ? ಸಂಸಾರಪ್ಪ ನರಕ ಆಗೋಗ್ಬಿಟ್ಟಿದೆ ಅಂತ ಕೆಲವ್ರು ಹೇಳ್ತಾರೆ, ದುಃಖಮಯ ಆಗೋಗ್ಬಿಟ್ಟಿದೆ ಅಂತ ಕೆಲವ್ರು ಹೇಳ್ತಾರೆ, ಅಶಾಂತಿ ಆಗೋಗಿದೆ ಅಂತ ಕೆಲವ್ರು ಹೇಳ್ತಾರೆ. ಏನು ಸೇರ್ಕೊಂತು ಅಶಾಂತಿ ಆಗಲಿಕ್ಕೆ ಅನ್ನೋದನ್ನು ನಿಮಗೆ ಕ್ಲೀನಾಗಿ ಪ್ರತಿಯೊಂದು ಬಿಡಿಸಿ ಬಿಡಿಸಿ ಹೇಳ್ತೀವಿ, ತಿಳ್ಕೊಳ್ಳಿ. ನಾವು ಏನಾಗಿದ್ದೀವಿ ಅಂದರೆ, ನಾವು ಶರೀರ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ನಮ್ಮನ್ನು ನಾವು ಏನಂತ ತಿಳ್ಕೊಂಡ್ಬಿಟ್ಟಿದ್ದೀವಿ? ಶರೀರ ಇವತ್ತಿದೆ, ನಾಳೆ ಏನಾಗುತ್ತೆ? ಮಣ್ಣಾಗುತ್ತೆ. ಗೊಬ್ಬರ ಆಗೋಗುತ್ತೋ ಇಲ್ವಾ? ಯಾರಾದರೂ ಹೋಗ್ಬಿಟ್ರೆ ಏನು ಮಾಡ್ತಾರೆ? ಬಾಡಿನ ಮಣ್ಣಲ್ಲಿ ಊತಾಕ್ತಾರೆ ಅಲ್ವಾ? ಮಣ್ಣಾಗೋಗುತ್ತೋ ಇಲ್ಲ, ಗೊಬ್ಬರ ಆಗೋಗುತ್ತೋ ಇಲ್ಲ, ಇಲ್ಲ ಸುಟ್ಟಾಕ್ತಾರೆ ಕೆಲವ್ರನ್ನ. ಸುಟ್ಟಾಕಿದಾಗ ಏನಾಗುತ್ತೆ? ಬೂದಿ ಆಗೋಗುತ್ತೆ. ಹಾಗಾದರೆ ಬೂದಿ ಆಗೋದು ನಾವಾ? ಎಲ್ಲರೂ ಕೇಳ್ಕೊಳ್ಳಿ, ಪ್ರತಿಯೊಬ್ಬರು ಕೇಳ್ಕೊಬೇಕು ಈ ಮಾತು. ಯಾರೂ ಹೇಳ್ತಾ ಇಲ್ಲ, ಇದು ಭಗವಂತ ಹೇಳ್ತಾ ಇರೋ ವಿಚಾರ. ಮಣ್ಣಾಗೋ ಶರೀರ ನೀವಾ? ಮಣ್ಣಾಗದೇ ಇರೋ ಆತ್ಮ ನೀವಾ?
ಮಣ್ಣಾಗುವಂತ ಶರೀರ ನಾವು ಸರ್.
ನೀವಾ?
ಹೌದು ಸರ್.
ನೀವು ಶರೀರನ?
ಹೌದು, ನಮ್ಮ
ನಿಮ್ಮ ಶರೀರ ಮಣ್ಣಾಗತ್ತೆ, ನೀವು ಯಾರಾಗಾದ್ರೆ? ಎಲ್ಲರೂ ಹೇಳಿ, ನಾನು ಆತ್ಮ. ಎಲ್ಲರೂ ಹೇಳಿ, ಎಲ್ಲಿದೆ ಆತ್ಮ ತೋರಿಸಿ ಎಲ್ಲರೂ. ಆತ್ಮ ಹಣೆ ಮಧ್ಯದಲ್ಲಿ ಬೊಟ್ಟು ಇಟ್ಕೊಂಡಿದ್ದೀರಲ್ಲ, ಅಲ್ಲಿರುತ್ತೆ ಆತ್ಮ. ಗೊತ್ತಾಯ್ತಾ? ಆತ್ಮ ಹಣೆ ಮಧ್ಯದಲ್ಲಿ ಇದ್ಕೊಂಡು ಶರೀರನ ನಡೆಸ್ತಾ ಇದೆ. ಕಿವಿಯಿಂದ ಕೇಳ್ತಾ ಇದೆ, ಮೂಗಿಂದ ಉಸಿರಾಡ್ತಾ ಇದೆ, ಬಾಯಿಂದ ಮಾತಾಡ್ತಾ ಇದೆ, ಕೈಕಾಲುಗಳಿಂದ ಕೆಲಸ ಮಾಡ್ತಾ ಇದೆ. ಎಲ್ಲ ಕೆಲಸ ಮಾಡ್ತಾ ಇರೋದು ಯಾವುದು? ಆತ್ಮ. ಅರ್ಥ ಆಯ್ತಾ? ನಿಶ್ಚಯ ಆಯ್ತಾ ನೀವು ಯಾರು ಅಂತ? ಬೊಟ್ಟಿಟ್ಕೊಂತೀರಲ್ಲ, ಅವಾಗೆಲ್ಲ ಏನು ಹೇಳ್ಕೊಬೇಕು? ನಾನು ಆತ್ಮ ಹಣೆ ಮಧ್ಯದಲ್ಲಿ ಇದ್ದೇನೆ. ಯಾರನ್ನೇ ನೋಡಿದಾಗ ಏನಂತ ತಿಳ್ಕೊಂಡು ನೋಡಬೇಕು? ಇವರು ಆತ್ಮ ಇವ್ರ ಹಣೆಯಲ್ಲಿದ್ದಾರೆ, ಇವ್ರ ಆತ್ಮ ಇವ್ರ ಹಣೆಯಲ್ಲಿ ನೋಡ್ತಾ ಇದ್ದಾರೆ, ಇವ್ರ ಆತ್ಮ ಇವ್ರ ಹಣೆಯಲ್ಲಿ ಕೂತಿದ್ದಾರೆ, ಇವ್ರ ಆತ್ಮ ಇವ್ರ ಕಿವಿಯಲ್ಲಿ ಕೇಳ್ತಾ ಇದ್ದಾರೆ, ಇವ್ರ ಆತ್ಮ ಇವ್ರ ಬಾಯಲ್ಲಿ ಮಾತಾಡ್ತಾ ಇದ್ದಾರೆ, ಇವ್ರ ಆತ್ಮ ಇವ್ರ ಕೈಯಿಂದ ನಡೀತಾ ಇದೆ, ಕೆಲಸ ಮಾಡ್ತಾ ಇದ್ದಾರೆ, ಇವ್ರ ಆತ್ಮ ಇವ್ರ ಕಾಲಿಂದ ನಡೀತಾ ಇದ್ದಾರೆ ಅಂತ ಹೇಳ್ಕೊಂಬ. ಯಾರನ್ನೇ ನೋಡಿದ್ರು ಆತ್ಮ ನೋಡ್ರಿ. ಅದಕ್ಕೆ ನಮ್ಮ ಪೂರ್ವಿಕರು ಏನು ಮಾಡಿದ್ರು? ಸಂಪ್ರದಾಯ ಮಾಡಿದ್ರು, ಆತ್ಮ ನೋಡಲಿ ಅಂತ. ನಾವು ಬೊಟ್ಟಿಟ್ಕೊಳ್ಳೋದು ಮಿಸ್ ಮಾಡಲಿಲ್ಲ, ಆದರೆ ಅದರ ಅರ್ಥ ತಿಳ್ಕೊಳ್ಳಿಲ್ಲ. ಅದಕ್ಕೆ ಭಗವಂತ ಬಂದು ಹೇಳ್ತಾ ಇದ್ದಾರೆ, ಮಕ್ಕಳೇ ನೀವು ನಿಮ್ಮನ್ನು ಶರೀರ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ, ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ, ಆತ್ಮ ಅಂತ ತಿಳ್ಕೊಳ್ಳಿ. ಭಾಷಣ ಮಾಡಬೇಕಾದ್ರೆ ಆತ್ಮೀಯರೇ, ಆತ್ಮೀಯ ಸ್ನೇಹಿತರೇ, ಆತ್ಮೀಯ ಬಂಧುಗಳೇ, ಆತ್ಮೀಯ ಮಿತ್ರರೇ ಅಂತ ಹೇಳಿ ಹೇಳ್ತೀವಿ. ಮತ್ತೆ ಯಾಕೆ ಮರ್ತೋಗ್ತೀವಿ ಆತ್ಮನ್ನ? ಜ್ಞಾನ ಇಲ್ಲ. ಅದನ್ನು ಇಲ್ಲಿ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರಲ್ಲಿರೋದೇನೋ ಆತ್ಮ. ಪ್ರತಿಯೊಬ್ಬರು ಮಾತಾಡೋದು ಯಾವುದರಿಂದ? ಆತ್ಮದಿಂದ. ಇದು ನಿಶ್ಚಯ ಮಾಡ್ಕೊಳ್ಳಿ. ಆತ್ಮದಲ್ಲಿ ಏನಿದೆ? ಮೂರು ಚುಕ್ಕೆ ಯಾರು ಇಟ್ಕೊಂಡಿದ್ದೀರಾ? ಮೂರು ಚುಕ್ಕೆ ಯಾರ್ಯಾರು ಇಟ್ಕೊಂಡಿದ್ದೀರಾ ನೋಡ್ರಿ, ಯಾರ್ಯಾರು ಇಟ್ಕೊಂಡಿದ್ದೀರಾ? ಮೂರು ಚುಕ್ಕೆ ಯಾಕೆ ಇಟ್ಕೊಳ್ಳೋದು ಗೊತ್ತಾಯ್ತಾ? ಮನಸ್ಸು, ಬುದ್ಧಿ, ಸಂಸ್ಕಾರ ಮೂರಿದೆ ಆತ್ಮದಲ್ಲಿ. ಮನಸ್ಸು ಉಂಡಿಗುಂದಿ ಆಮಿಟ್ ಕೇಸ್ತು ಉಂಡು.